ನಗರದ ಬಸವೇಶ್ವರ ವೃತ್ತದ ಹತ್ತಿರವಿರುವ ಹಟ್ಟಿ ರಸ್ತೆಗೆ ಅಥವಾ ಜೈನ ಕಲ್ಯಾಣ ಮಂಟಪಕ್ಕೆ ಸಂಪರ್ಕಿಸುವ ಕುಷ್ಟಗಿ ಮುಖ್ಯ ರಸ್ತೆಯಲ್ಲಿ ಕಳೆದ ಏಳೆಂಟು ತಿಂಗಳ ಹಿಂದೆ ಯುಜಿಡಿ ಕಾಮಗಾರಿಗಾಗಿ ತೋಡಿದ ಗುಂಡಿ ಸರಿಯಾಗಿ ಮುಚ್ಚದೆ ಬರೀ ಮಣ್ಣು ಹಾಕಿ ಬಿಟ್ಟಿದ್ದಾರೆ. ಇದುವರೆಗೂ ಕೂಡ ಈ ರಸ್ತೆ ರಿಪೇರಿ ಮಾಡುತ್ತಿಲ್ಲ. ಇದನ್ನು ದುರಸ್ತಿ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಗರಸಭೆ ಮುಂದೆ ಹೋರಾಟ ನಡೆಸಲಾಗುವುದು ಎಂದು ಮಾಜಿ ನಗರಸಭೆ ಸದಸ್ಯ ರಾಜಶೇಖರ್ ಕೆ ಹೇಳಿದರು. ನಗರದ ಬಸವ ಸರ್ಕಲ್ ಹತ್ತಿರದ ಕುಷ್ಟಗಿ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ತಗ್ಗು ದಿಣ್ಣೆಯನ್ನು ಉದ್ದೇಶಿಸಿ ಬಿಜೆಪಿ ಪಕ್ಷದಿಂದ ಪ್ರತಿಭಟಿಸಿ ಮಾತನಾಡಿದರು. ನಂತರ ನಗರ ಘಟಕದ ಅಧ್ಯಕ್ಷ ಸಿದ್ದರಾಮೇಶ ಮನ್ನಾಪುರ್ ಮಾತನಾಡಿ, ಈಗಾಗಲೇ ಅನೇಕ ಸಾರಿ ಮಾಧ್ಯಮದವರ ಗಮನಕ್ಕೆ ತಂದು ಪತ್ರಿಕೆಗಳಲ್ಲಿ ವರದಿ ಪ್ರಕಟವಾದರೂ ಕೂಡ ಇಲ್ಲಿಯವರೆಗೆ ಯಾವ ಇಲಾಖೆ ಅಧಿಕಾರಿಗಳು ಈ ರಸ್ತೆ ದುರಸ್ತಿಗೆ ಮುಂದಾಗುತ್ತಿಲ್ಲ. ಈ ಗುಂಡಿ ಬಿದ್ದಿರುವ ಜಾಗದಲ್ಲಿ ಕ್ರಾಸಿಂಗ್ ಇದೆ. ಹೀಗಾಗಿ ಪ್ರತಿನಿತ್ಯ ಬಹಳಷ್ಟು ಅಪಘಾತಗಳು ಆಗುತ್ತಿವೆ. ಶಾಲೆ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬ ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ.
ಈ ಒಂದು
ಈ ಬಸವೇಶ್ವರ ವೃತ್ತದ ಸುತ್ತಲೂ ತರಕಾರಿ ಮಾರ್ಕೆಟ್, ದಿನಸಿ ಅಂಗಡಿಗಳ ಮಾರ್ಕೆಟ್ ಇರುವುದರಿಂದ ಜನಸಂದಣಿ ಬಹಳವಿದೆ. ಯುಜಿಡಿ ಅಧಿಕಾರಿಗಳಿಗೆ ಹೇಳಿದರೆ ನಗರಸಭೆಗೆ ಸಂಬಂಧಿಸಿದ್ದು ಅನ್ನುತ್ತಿದ್ದಾರೆ. ನಗರಸಭೆದವರಿಗೆ ಕೇಳಿದರೆ ಪಿಡಬ್ಲ್ಯೂಡಿ ಅವರ ಮೇಲೆ ಹೇಳುತ್ತಿದ್ದಾರೆ. ಹಾಗಾದರೆ ಈ ರಸ್ತೆ ದುರಸ್ತಿ ಯಾರು ಮಾಡಬೇಕು? ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ಹಾರಿಕೆ ಉತ್ತರ ಕೊಟ್ಟರೆ ಸಾರ್ವಜನಿಕರ ಪಾಡೇನು?
ಅಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ಅಂದ್ರೆ
ಇನ್ನು 2 ದಿನದೊಳಗಾಗಿ ಸಂಪೂರ್ಣ ರಸ್ತೆ ದುರಸ್ತಿ ಮಾಡಿ ಡಾಂಬರೀಕರಣ ಅಥವಾ ಸಿಸಿ ರಸ್ತೆ ಮಾಡಲೇಬೇಕು. ಅಕಸ್ಮಾತ್ ಅಧಿಕಾರಿಗಳು ಮುತುವರ್ಜಿ ವಹಿಸದೇ ಇದ್ದರೆ, ನಿರ್ಲಕ್ಷ್ಯ ಮಾಡಿದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಪ್ರತಿನಿತ್ಯ
ಈ ಸಂದರ್ಭದಲ್ಲಿ ಫಕೀರಪ್ಪ ತಿಡಿಗೋಳ್, ಜಗದೀಶ್ ಕೆ, ಶರಣಪ್ಪ ದುಮತಿ, ರಮೇಶ್ ಮಾಡ್ಸಿರ್ವರ್, ಮೌನೇಶ್ ಹೊಸ್ಮನಿ, ಬೀರಪ್ಪ, ನಾಗರಾಜ್ ದೇವರಗುಡಿ, ಕಾಶಿನಾಥ್, ರಮೇಶ್ ಮಡಿವಾಳ್, ಮುತ್ತು ಬರ್ಸಿ ಸೇರಿದಂತೆ ಅನೇಕರಿದ್ದರು.
ಬಂದಿದೆ. ಆದ್ರಿಂದ ನಾವು ಎಷ್ಟೋ ಸಲ ಹೇಳಿದ್ರು ಕೂಡ ಗಮನಕ್ಕೆ ಹಾಕಿಕೊಳ್ಳದೇನೆ ಈ ರೀತಿ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಈ ಮೇನ್ ರೋಡು ಬಹಳ ಜನದಟ್ಟಣೆಯಿಂದ ಕೂಡಿರ್ತಕ್ಕಂಥದ್ದು. ಈ ಬಸವ ಸರ್ಕಲ್ ಅಲ್ಲಿ ಪ್ರತಿನಿತ್ಯ ಒಂದು ಏನಂದ್ರೆ ಮಾರ್ಕೆಟ್ ಆಗಿದೆ ಇಲ್ಲಿ. ಈ ಮಾರ್ಕೆಟ್ಗೆ ಪ್ರತಿನಿತ್ಯ ಕೂಡ ಎಲ್ಲರೂ ಬರ್ತಾರೆ. ಹಳ್ಳಿಲಿಂದ ಬರ್ತಾರೆ, ಇಲ್ಲಿ ಇರ್ತಕ್ಕಂಥವ್ರು, ನಗರದವರು ಎಲ್ಲ ಒಂದು ಮುಗಿಸ್ಕೊಂಡು ಸಾಯಂಕಾಲ ವ್ಯಾಪಾರ ಮಾಡಲಿಕ್ಕೆ, ಅಂದ್ರೆ ಇಲ್ಲಿ ಕಾಯಿ ಪಲ್ಯವನ್ನು ತೆಗೆದುಕೊಳ್ಳಕ್ಕೆ, ಹಣ್ಣುಗಳನ್ನು ತೆಗೆದುಕೊಳ್ಳಿಕ್ಕೆ, ಕಿರಾಣಿಯನ್ನು ತೆಗೆದುಕೊಳ್ಳಕ್ಕೆ ಬರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಹಾಗಾಗಿ ಇಲ್ಲಿ ತೊಂದರೆ ಆಗ್ತಾ ಇದೆ. UGD ಅವರಿಗೆ ಗಮನಕ್ಕೆ ತಂದ್ರೆ ಅವ್ರೇನು ಹೇಳ್ತಾರೆ, ನಮಗೆ ಸಂಬಂಧಪಟ್ಟಿಲ್ಲ, ಇದು ನಗರಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಗರಸಭೆದವ್ರಿಗೆ ಕೇಳಿದ್ರೆ PWD ಅವ್ರ ಮೇಲೆ, ಅಂದ್ರೆ ಹೀಗೆ ಒಬ್ಬರ ಮೇಲೆ ಒಬ್ರು ಹೇಳ್ತಾ ಆರ್ಕೆ ಉತ್ತರವನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ನಾವು ಭಾರತೀಯ ಜನತಾ ಪಕ್ಷದಿಂದ ಇವತ್ತು ಇದರೊಂದು ಗಮನ ತರಲಿಕ್ಕೆ ಪತ್ರಿಕೆ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ಅವ್ರಿಗೆ ಕೇಳ್ಕೊಳ್ಳೋದೇನಂತಂದ್ರೆ, ಇನ್ನೂ 2 ದಿವಸದಲ್ಲಿ ಇದು ಬರೇ ಮರಮ ಹಾಕಿದೆ, ಕಂಕರ್ ಹಾಕಿದೆ ಅಂತೇಳಿ ಬಿಟ್ಟು ಹೋಗೋದು ಆಗಬಾರ್ದು. ಈ ಕಾಮಗಾರಿ ಪೂರ್ಣವಾಗಿ ಪರಿಪೂರ್ಣವಾಗಿ ಕೆಲಸವನ್ನ ಡಾಂಬರೀಕರಣ ಮಾಡಬೇಕು, ಇಲ್ಲ ಸಿಸಿಯನ್ನ ಮಾಡಬೇಕು. ಅದೇನಂತ ದೊಡ್ಡದೇನಿಲ್ಲ ಇವರಿಗೆ, ಒಂದು ಟ್ರಿಪ್ಪಲ್ಲಿ ಮುಗಿದೋಗ್ತಕ್ಕಂಥ ಕೆಲಸ. ಯಾರಾದ್ರೂ ಬರ್ತಾರೆ, ಯಾರಾದ್ರೂ ಒಬ್ರು ಮಿನಿಸ್ಟರ್ ಬರ್ತಾರೆ, ಅಂತಾರೆ ಬರ್ತಾರೆ ಅಂದ್ರೆ ಎಲ್ಲೆಲ್ಲೋ ಏನೇನೋ ಕಾಮಗಾರಿಗಳನ್ನು ಮಾಡ್ತಾರೆ.